Happy Easter. ನೀವು ಮಾಡಿದ್ದ ಲಡ್ಡು? Chicken sukka. Good morning ಎಲ್ರಿಗೂ, ಹೇಗಿದ್ದೀರಾ? ನಾವಂತೂ ಸೂಪರ್ ಆಗಿದ್ದೇವೆ. ಯಾಕೆಂದರೆ ಇವತ್ತು ನಮ್ಮದು ಹಬ್ಬ, Easter ಹಬ್ಬ. ಹಾಗೆ ನಾವು ಚರ್ಚ್ಗೆ ಹೋಗ್ತಾ ಇದ್ದೇವೆ. ಈಗ ಗಂಟೆ ಆಯಿತು 9. ಈಗ 9:30ಗೆ ಪೂಜೆ ಇದೆ ಚರ್ಚಲ್ಲಿ. ಹಾಗೆ ಹೋಗ್ತಾ ಇದ್ದೇವೆ. ಹಬ್ಬ ಅಂದರೆ ಖುಷಿ ಅಲ್ವಾ, ಎಲ್ಲರಿಗೂ ಖುಷಿಯೇ. ಹಾಗೆ ನೋಡಿ, ಇವತ್ತು ಪಾರ್ಕಿಂಗ್ ಇಲ್ಲಿ ಮಾಡಲಿಕ್ಕಿಲ್ಲ, ದೂರ ಪಾರ್ಕಿಂಗ್ ಮಾಡಿ ನಡ್ಕೊಂಡು ಹೋಗ್ತಾ ಇದ್ದೇವೆ. ಮತ್ತು ಚರ್ಚಿಗೆ ಹೋದರೆ ಪೂಜೆ ಎಲ್ಲ ಅಟೆಂಡ್ ಮಾಡಿದರೆ ಮಾತ್ರ ಅದೊಂದು ಹಬ್ಬ ಅಂತ ಫೀಲ್ ಆಗೋದು. ಹೀಗೆ ನೋಡಿ, ಇಲ್ಲಿ ನಾವು ಲೈನಲ್ಲಿ ನಿಂತಿದ್ದೇವೆ, ಯಾಕೆಂದರೆ ಮೊದಲಿನ ಪೂಜೆ ಇನ್ನೂ ಆಗಿಲ್ಲ. ಹಾಗೆ ಜಸ್ಟ್ ಮಾಸ್ ಎಂಡ್ ಆಯಿತು. ಹಾಗೆ ನಾವು ಇಲ್ಲಿ ಸೀಸರ್ಸ್ಗೆ ಬಂದಿದ್ದೇವೆ. ಅಂದರೆ ಚರ್ಚಲ್ಲೇ ಒಂದು ಕ್ಯಾಂಟೀನ್ ಇದೆ ಸೀಸರ್ಸ್ ಅಂತ. ಅಲ್ಲಿ ಒಳ್ಳೆಯ ಪಿಜ್ಜಾ ಮತ್ತು ಪಫ್ ಎಲ್ಲ ಸಿಗುತ್ತೆ. ಹಾಗೆ ತಿಂದುಕೊಂಡು ಹೋಗುವ ಅಂತ. ಮತ್ತು ಇಲ್ಲಿ ಪ್ಲೇಸ್ ಇಲ್ಲ ನೋಡಿ, ತುಂಬ ಕ್ರೌಡ್ ಇದೆ. ಹಾಗೆ ನಾವು ಪಾರ್ಸೆಲ್ ತಗೊಂಡು ಹೋಗ್ತಾ ಇದ್ದೇವೆ. ಇದು ಮದರ್ ಮೇರಿ ಗ್ರೊಟ್ಟೊ ನೋಡ್ಬೋದು, ಎಲ್ಲ ಪ್ರೇ ಮಾಡಿ ಹೋಗ್ತಾ ಇದ್ದಾರೆ. ಮತ್ತು ನೆಕ್ಸ್ಟ್ ಮಾಸ್ ಇದೆ ತಮಿಳಲ್ಲಿ. ನೋಡಿ, ತುಂಬ ಕ್ರೌಡ್ ಇದೆ. ಯಾಕೆಂದರೆ ಇವತ್ತು ಬೇರೆ ಬೇರೆ ಕಂಟ್ರಿಯ ಜನ ಪೂಜೆಗೆ ಬರ್ತಾರೆ. ಇಲ್ಲದಿದ್ದರೂ ನಾರ್ಮಲ್ ಕೂಡ ರಶ್ ಇರುತ್ತೆ. ಮತ್ತು ಈಗ ತುಂಬ ಬಿಸಿಲು, ಸೆಕೆನೂ ಕೂಡ ಇದೆ ಹೊರಗಡೆ.
Happy Easter!
Happy Easter.
Money talk. Money talk.
Money talk.
It's a song. Weird. You know how to break into a school? If you're very, very small, you can just crawl easily. But I like to climb, but don't like to fall.
ನಾವಿಲ್ಲಿ ವೆಯ್ಟ್ ಮಾಡ್ತಾ ಇದ್ದೇವೆ. ನೋಡಿ, ತುಂಬ ಸೆಕೆ ಇದೆ ಹೊರಗಡೆ.
Order in the code. Cheeseburger, please. We are at Oasis Mall and And I'm doing back walking. Back walking is pretty famous. I'm not even
जागूत कर पडशी थंय बॅक वॉकिंग करतना.
So we are at Oasis Mall. We are going to eat and go to.
ನಾವು ಚರ್ಚ್ ಆಗಿ, ಅಂದರೆ ಪೂಜೆ ಆಗಿ ಇಲ್ಲಿ ಮಾಲಿಗೆ ಬಂದಿದ್ದೇವೆ. ಯಾಕೆಂದರೆ ನಮಗೆ ಸ್ವಲ್ಪ ವಾಶ್ರೂಮಿಗೆ ಹೋಗಬೇಕು ಮತ್ತು ಏನಾದರೂ ಹೊಟ್ಟೆ ಪೂಜೆ ಮಾಡಬೇಕಲ್ಲ, ಅದಕ್ಕೋಸ್ಕರ. ना एवरीडे खालीच आसता हे मॉल. ಸಂಜೆ ರಶ್ आसता, बट आतां सकाळी कोणी आसना.
Fun City? Oh no, I'm not. Yeah.
Full offer ಇದೆ ಸೆಂಟರ್ ಪಾಯಿಂಟಲ್ಲಿ ನೋಡಿ, 70% ಆಫ್. ಹಾಗೆ ಸ್ವಲ್ಪ ನಾವು ಇಲ್ಲಿ ಟೈಮ್ ಪಾಸ್ ಮಾಡ್ತಾ ಇದ್ದೇವೆ, ಅಂದರೆ ವಿಂಡೋ ಶಾಪಿಂಗ್. ತಗೊಳ್ಳಿಕ್ಕೆ ಏನೂ ಇಲ್ಲ, ಜಸ್ಟ್ ನೋಡೋದು ಏನು ಆಫರ್, ಯಾವ ರೀತಿ ಇದೆ, ಹೇಗೆ ಇದೆ, ಎಷ್ಟು ಇದೆ ಅಂತ. ಮತ್ತು ಎಸ್ಪೆಷಲಿ ಲೇಡೀಸಿಗೆ ಹೀಗೆ ನೋಡೋದಂದರೆ ಇಷ್ಟ ಅಲ್ವಾ? ಏನು ಹೇಳ್ತೀರಾ? ಕಮೆಂಟ್ಸ್ ಮಾಡಿ ಹೇಳಿ ಲೇಡೀಸ್ ಅವರು, ಯಾರಿಗೆಲ್ಲ ವಿಂಡೋ ಶಾಪಿಂಗ್ ಮಾಡೋದು ಇಷ್ಟ ಅಂತ. ನೋಡಿ, ಇಲ್ಲಿ ಲೇಟೆಸ್ಟ್ ಕಲೆಕ್ಷನ್ ಬಂದಿದೆ. ಕೆಲವು ಆಫರಲ್ಲಿದೆ, ಕೆಲವು 70%, ಕೆಲವು 50%. ನೋಡಿ, ಇದು ಬ್ಯಾಗ್, ಮ್ಯಾಚಿಂಗ್ ಶೂಸ್ ಇದೆ, ಸ್ಯಾಂಡಲ್ಸ್ ಇದೆ. ಮತ್ತು ನೋಡಿ, ಫ್ರಮ್ 49, ಕೆಲವು 30% ಸೇಲ್ ಇದೆ. ಮತ್ತು ಮೇಕಪ್ ಕಿಟ್ ಎಲ್ಲ ಇದೆ, ಪರ್ಫ್ಯೂಮ್ಸ್ ಎಲ್ಲ. ಜಸ್ಟ್ ನಿಮಗೆ ನಾನು ತೋರಿಸ್ತಾ ಇದ್ದೇನೆ. ಕೆಲವು ಬ್ರ್ಯಾಂಡಲ್ಲಿ ಇದು ಇದೆ, ಎಂಥ ಮೇಕಪ್ ಇದೆ. ಯಾರಿಗೆಲ್ಲ ಇಷ್ಟ ಈ ಥರ ಮೇಕಪ್ ಎಲ್ಲ ಹಚ್ಚುವುದಂದರೆ ಅವರು ಹೋಗಿ ಈ 70% ಆಫ್ ಇರುವಾಗ ತಗೊಳ್ಳೋದು ಒಳ್ಳೆಯದು. ಮತ್ತು ಕೆಲವುದಕ್ಕೆ ಕೆಲವು ನ್ಯೂ ಅರೈವಲ್ ಇದೆ, ಅದಕ್ಕೆ ಆಫರ್ ಇಲ್ಲ. ಮತ್ತು ಕೆಲವು ಓಲ್ಡ್ ಸ್ಟಾಕ್ ಎಲ್ಲ ಇದ್ದದ್ದು ತುಂಬ ಕಡಿಮೆಗೆ ಸಿಗುತ್ತೆ. ಮತ್ತು ಕೆಲವೊಮ್ಮೆ ಅವರು ಸ್ಟಾಕ್ ಎಲ್ಲ ಕ್ಲಿಯರೆನ್ಸ್ ಸೇಲೆಲ್ಲ ಇರುತ್ತೆ, ಆಗ ತುಂಬ ಕಡಿಮೆಗೆ ಸಿಗುತ್ತೆ. ನೋಡಿ, ಇದು ಲಾರಿಯಲ್ ಇದ್ದು ಫೌಂಡೇಶನ್. ಮತ್ತು ಕೆಲವು ಆಫರ್ ಇದೆ. ಹಾಗೆ ನಾನು ಕೂಡ ನೋಡ್ತಾ ಇದ್ದೇನೆ.
Go, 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 go.
See if this bag offer.
Daddy, chill. Daddy,
Hmm?
My daddy,
Chill.
Sugar daddy, sugar daddy, sugar, sugar.
ನೋಡಿ, ಇದು ಬ್ಯಾಂಗಲ್ ತುಂಬ ಚೆಂದ ಇದೆ, ಸ್ಪ್ರಿಂಗ್ ರೀತಿಯಲ್ಲಿ.
ಇದಕ್ಕೆ ಕೂಡ ಒಳ್ಳೆ ಆಫರ್ ಇದೆ. 21 ದಿರಮ್ ಇದ್ದು 9 ದಿರಮ್, 5 ದಿರಮ್ ಆ ರೀತಿಯಲ್ಲಿ. ನೋಡಿ, ಇದಕ್ಕೆ 15 ದಿರಮ್. ಅದರಲ್ಲಿ ಕೆಲವು ಇಯರಿಂಗ್ಸ್ ಇದೆ, 6-7 ಪೇರ್ ಇದೆ. ನೋಡಿ, ಇದರಲ್ಲಿ 3 ಪೇರ್ ಇದೆ, ಅಂದರೆ 3 ಕಲರಲ್ಲಿ ಇದೆ ಇದು ಇಯರಿಂಗ್ಸ್ ಪರ್ಲ್ ಟೈಪಲ್ಲಿ. ನೋಡಿ, ಇದು ಕೂಡ ಬ್ರೌನ್, ವೈಟ್ ಮತ್ತು ಗೋಲ್ಡನ್ ಟೈಪ್ ಆ ರೀತಿಯಲ್ಲಿದೆ. ಮತ್ತು ಕೆಲವು ಲಿಪ್ಸ್ಟಿಕ್ ಕೂಡ ನೋಡ್ಬೋದು. ಇದು ಪರ್ಲ್ ನೆಕ್ಲೆಸ್, ಇದಕ್ಕೆ ಕೂಡ ಒಳ್ಳೆ ಆಫರ್ ಇದೆ. ಇದು ನಿಮಗೆ ಬ್ಲ್ಯಾಕ್ ಡ್ರೆಸ್ಸಿಗೆ ಒಳ್ಳೆ ಸೂಟ್ ಆಗುತ್ತೆ. ಹಾಗೆ ನಾನು ಕೂಡ ಕೆಲವು ಇಯರಿಂಗ್ಸ್ ಮತ್ತು ನೆಕ್ಲೆಸನ್ನು ನೋಡ್ತಾ ಇದ್ದೇನೆ. ಫ್ರಮ್ 5 ದಿರಮ್ಸಿಂದ ಸ್ಟಾರ್ಟ್ ಆಗುತ್ತೆ. ನೋಡಿ, ಇದು ಪರ್ಲಲ್ಲಿ ಇಯರಿಂಗ್ಸ್ ತುಂಬ ಚೆಂದ ಇದೆ. ಇದು ಮಾಲ್ನ ಹೆಸರು ಒಯಸಿಸ್ ಮಾಲ್ ಅಂತ. ಇದು ಶಾರ್ಜಾದಲ್ಲಿ ಇದೆ. ಯಾರಿಗೆಲ್ಲ ಶಾಪಿಂಗ್ ಮಾಡಲಿಕ್ಕೆ ಇದೆ, ಹೋಗಿ ಬೇಗ ಬೇಗ ಶಾಪಿಂಗ್ ಮಾಡಿ. ನೋಡಿ, ಇದು ವೈಟ್ ಕಲರಲ್ಲಿ ಪರ್ಲ್ ಇದು ನೆಕ್ಲೆಸ್ ನೋಡ್ತಾ ಇದ್ದೇನೆ. ಬಟ್ ನನ್ನ ಡ್ರೆಸ್ಸಿಗೆ, ವೈಟ್ ಡ್ರೆಸ್ಸಿಗೆ ಸೂಟ್ ಆಗ್ತಾ ಇಲ್ಲ. ಯಾಕೆಂದರೆ ಇದು ಆಪೋಸಿಟ್ ಕಲರ್ ಇರಬೇಕು, ಆಗ ಮಾತ್ರ ಚೆಂದ ಕಾಣ್ತದೆ. ನನಗಂತೂ ಹೀಗೆ ನೋಡೋದಂದರೆ ತುಂಬ ಇಷ್ಟ. ತಗೊಳ್ಬೇಕಂತ ಇಲ್ಲ, ಜಸ್ಟ್ ನೋಡೋದೇ ಒಂದು ಖುಷಿ. ಹಾಗೆ ನಂತರ ತುಂಬ ಲೇಡೀಸ್ ಇರ್ತಾರೆ, ಅವರಿಗೆ ಕೂಡ ಈ ರೀತಿ ವಿಂಡೋ ಶಾಪಿಂಗ್ ಮಾಡೋದಂದರೆ ಇಷ್ಟ ಇರುತ್ತೆ. ಯಾರೆಲ್ಲ ಇಷ್ಟ ಇದೆ ಯಾರಿಗೆ ಅಂಥವರು ನನಗೆ ಕಮೆಂಟ್ ಮಾಡಿ ಹೇಳಿ. ನಂತರನೇ ಯಾರಾದರೂ ಇದ್ದರೆ ವಿಂಡೋ ಶಾಪಿಂಗ್ ಮಾಡುವವರು.
My shoulders.
ಕಾಲೆರೆ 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 ಕೊಂಗ್ನೆ ತುಲೆ ಕೊಂಗ್ನೆ ತುಲೆ.
Kalere.
ಕೊಂಗ್ನೆ ತುಲೆ.
Do say hi. I'm Borosa. You know, Konkani is very hard language. It is very confusing, but for me, it's like home, nature. Upload.
ಹಾಗೆ ನಾವು ಹೋಗ್ತಾ ಇದ್ದೇವೆ ದುಬೈಗೆ. ದುಬೈಯಲ್ಲಿ ನಮ್ಮ ಫ್ರೆಂಡ್ ಮನೆಯಲ್ಲಿ ಪಾರ್ಟಿ ಇದೆ. Easter, ಬರ್ತ್ಡೇ ಎಲ್ಲ ಒಟ್ಟಿಗೆ ಸೆಲೆಬ್ರೇಷನ್ ಮಾಡ್ತಾ ಇದ್ದೇವೆ. ಜಸ್ಟ್ ರೀಚ್ ಆದೆವು. ನೋಡಿ, ಈಗ ನಮ್ಮದು Easter Dhamaka ಸ್ಟಾರ್ಟ್ ಆಗುತ್ತೆ. ಮತ್ತು ಇಲ್ಲಿ ನೋಡಿ, ಹೋಮ್ ಡೆಕೋರ್ ಥಿಂಗ್ಸ್ ಎಲ್ಲ ಇದೆ. ನೋಡಿ, ಒಬ್ಬ ಮುಖ ಮುಚ್ಚಿದ್ದಾನೆ ಮತ್ತು ರೊನಾಲ್ಡೋ ರೆಡಿ ಇದ್ದಾನೆ ಫುಟ್ಬಾಲ್ ಆಡಲಿಕ್ಕೆ. ಮತ್ತು ಇದು ನೋಡಿ, ತುಂಬ ಯೂನೀಕ್ ಆಗಿದೆ ಇದು. ಇದು ಕಲ್ಲು ಕೆತ್ತುವುದು. ಮತ್ತು ಇದು ಕಪಲ್ ಡಾನ್ಸ್. ಮತ್ತು ಇದು ನೋಡಿ, ಎರಡು ಪೈಲ್ವಾನ್ <laughs> ಎರಡು ಕಡೆಯಿಂದಲೂ ಕೂಡ ಪುಷ್ ಮಾಡ್ತಾ ಇದ್ದಾರೆ, ದೂಡ್ತಾ ಇದ್ದಾರೆ. ನೋಡಿ, ಇದು ಅಂತೂ ನನಗೆ ತುಂಬ ಇಷ್ಟ ಆಯಿತು.
ಚೆಂದ ಇದೆ ಅಲ್ಲ? ಹೀಗೆಲ್ಲ ಹೋಮ್ ಡೆಕೋರ್ ಥಿಂಗ್ಸ್ ಇಟ್ಟರೆ ಚೆಂದ ಕಾಣುತ್ತೆ. ಹಾಗೆ Easter ಒಟ್ಟಿಗೆ ಬರ್ತ್ಡೇ ಸೆಲೆಬ್ರೇಷನ್ ಇದೆ. ಹಾಗೆ ಇವತ್ತು ನನ್ನ ಫ್ರೆಂಡ್ ಮಗಳ ಬರ್ತ್ಡೇ. ಹಾಗೆ Easter ಜೊತೆ ಹಬ್ಬ ಬರ್ತ್ಡೇನು ಸೆಲೆಬ್ರೇಟ್ ಮಾಡ್ತಿದ್ದಾರೆ. ಹಾಗೆ ನೀವು ಕೂಡ ಎಲ್ಲರೂ ಅವಳಿಗೆ ವಿಶ್ ಮಾಡಿ ಮತ್ತು ನಿಮ್ಮ ಬ್ಲೆಸ್ಸಿಂಗ್ಸನ್ನು ಕೊಡಿ. ಹಾಗೆಯೇ ಅವಳು ಯಾವಾಗಲೂ ಖುಷಿ ಖುಷಿಯಾಗಿರಲಿ ಅಂತ ನೀವು ಅವಳಿಗೆ ಬ್ಲೆಸ್ ಮಾಡಿ. ನೋಡಿ, ಇವಳೇ ಈ ಬರ್ತ್ಡೇ ಗರ್ಲ್, ಪರ್ಪಲ್ ಡ್ರೆಸ್ಸಲ್ಲಿ ಅಮೋರಾ. ಹಾಗೆ ನಮ್ಮೆಲ್ಲರ ಬ್ಲೆಸ್ಸಿಂಗ್ಸ್ ಅವಳ ಜೊತೆ ಇರಲಿ ಮತ್ತು ಅವಳು ಖುಷಿ ಖುಷಿಯಾಗಿರಲಿ, ನಗ್ತಾ ಇರಲಿ ಅಂತ ನಾವು ಅವಳನ್ನು ಹಾರೈಸುವ.
Okay, just go closer. Okay. Smile. Smile, everyone. Look at here. Everyone. Where is Andrea?
Happy birthday to you. Happy birthday, dear Amore, to you. Happy birthday.
Tankadi.
Vilma. Happy Easter. हें कालें अल्तारी बरी आं, कुमसार जावचे बरी, कुमसाराक दवरल्या बरी आं. ते कालें गोत्तू न्हू म्हाका. ती कुमसाराक जातात पळय, पाद्र्याक कुमसाराक बस.
Amora.
ನೋಡಿ, ಇಲ್ಲಿಂದ ನೋಡಿದರೆ ಬುರ್ಜ್ ಖಲೀಫಾ ಕಾಣ್ತದೆ. ಒಳ್ಳೆ ವ್ಯೂ ಮಾತ್ರ. ಕೇಕ್ ಅಂತೂ ಸೂಪರ್ ಆಗಿತ್ತು. ಮ್ಯಾಂಗೋ ಫ್ಲೇವರ್, ಅಂದರೆ ಅಲ್ಲಿ ಅದರಲ್ಲಿ ಪೀಸಸ್ ಇತ್ತು, ಮ್ಯಾಂಗೋ ಪೀಸಸ್, ತುಂಬ ಟೇಸ್ಟ್ ಇತ್ತು.
1, 2, 3, 4, 5. Happy birthday, Amora!
Oh! Oh! Oh, I sat on a Lego piece. Oh!
I'm going to the bathroom. Can you show me?
Happy Easter Wilma. ಇಲ್ಲಿ ಬೇಬಿ ಶವರಿಗೆ ರೆಡಿ ಮಾಡ್ತಾ ಇದ್ದಾರೆ. ಇದು ಜಲೇಬಿ, ಇದು ಲಡ್ಡು. ಲಡ್ಡು ಚೆನ್ನಾಗಿ ಕಾಲ. ಇದು ಮಿಠಾಯಿ ಲಡ್ಡು. ಇದು ಏನು ಕಾಲ ಇದು ಇದು ಎಂತ ರವ ಲಡ್ಡು. ಮತ್ತು ಇದು ಮೈಸೂರು ಪಾಕ್. ಇದು ಇವರು ನೀವು ಮಾಡಿದ ಲಡ್ಡು ಅಂತೆ. ಇದು ರೋಸ್ ಮತ್ತೆ ಇದು ಪ್ರೆಗ್ನೆನ್ಸಿ ಉಂಟಲ್ಲ ತಕಾಲೆ ಮುಂಚೆ
baby shower.
Baby shower.
बेगी बेगी सांगितलं म्हाका मुस्ती उबे रावूंक जायना वता फ्राय जाली व्हिडिओ काडटा.
In Easter, we are coming to Amora's birthday and celebrating. She's turning 6. Happy birthday, Amora!
Thank you. In Easter, Amora's birthday comes, so we all decided to come to her birthday.
Happy Easter! <laughs> Happy birthday, Amora!
They came to my house for Easter and it was my birthday and I was so excited. And we did party and we was enjoying. And they went, they give the present, they went, and I also give the present. They were so excited. Thank you.
ಏಕಾಲೆ chicken cutlet, chicken sukka. ಇಲ್ಲಿದೆ ಇಡ್ಲಿ ಸಣ್ಣ.
Cutlet, mutton gravy, mutton semi gravy, chicken tikka, chicken. Halwa, halwa, carrot halwa. ಮತ್ತು ಇದು chicken gravy, Chicken cutlet ಇದೆ.
cutlet.
Chicken cutlet, mutton semi gravy, chicken fry, chicken tikka. ಮತ್ತು ಇದು ಬೋಶಿಯಲ್ಲಿ ನಮ್ಮ ಮಹಾರಾಣಿ ನಮ್ಮ ಎಲ್ಲಿ ಅವಂಗ ಡಸ್ಟ್ ಕೊಟ್ಟ. ಸ್ವಲ್ಪ ಹಿಂದೆ ಹೋಗಿ ಮೇಡಮ್. ಯಾವುದು ಇಷ್ಟ ನಿಮಗೆ ಇದರಲ್ಲಿ?
ಇದು ಮ್ಯಾಂಗ್ಳೂರ್ ಸ್ಟೈಲಲ್ಲಿ ನಾವು.
ಎಂತ?
ಮ್ಯಾಂಗ್ಳೂರ್ ಸ್ಟೈಲಲ್ಲಿ ತಗೊಳ್ಳುದು.
ಹೌದಾ?
ನನಗೆಲ್ಲ ಇಷ್ಟ.
ಬೋಶಿಯಲ್ಲಿ. ಇದರ ಒಳಗಡೆ ಇಡಿಯಪ್ಪಂ ಉಂಟು, ಅಂದರೆ ಶುಯೋ.
ಜೂ.
ಜೇಸ್, ಎಂತ ಅದು? ಜೇಸ್, ಎಂತ ಅದು? ಎಂತ ಅದು? ಕನ್ನಡದಲ್ಲಿ ಹೇಳು. ಎಂತ ತಿನ್ನೋದು?
Soya and chicken.
ಶುಯೋ ಅಲ್ಲ ಅದು, ಇಡಿಯಪ್ಪಂ. Noodles, noodles.
This is fake.
Fake.
It looks like noodles, right?
Yummy. Jace ಕಾಲಕತ್ತಾಯ್ ಚಕೋಬಾರ್. Dada.
Ice cream open करता है.
Wonder Chocobar, the best ice cream in the world.
Amora.
Wonder Chocobar, best ice cream in the world. So, so tasty.
Very good. Next.
The ice cream which is made of coconut.
Wow, okay. Yummy, tasty.
And with
What ಪುತ್ತ?
And with chocolate.
With chocolate.
Anana pati apati te te na apatiya apati te te khu.
ಇಲ್ಲಿ ನಾವು ಟ್ರೆಂಡಲ್ಲಿರುವ ಅನನ್ನ ಪಾತಿಯ ಸಾಂಗ್ ಇದು ಪ್ರಾಕ್ಟೀಸ್ ಆಗ್ತಾ ಉಂಟು. ತುಂಬ ಕಷ್ಟ ಉಂಟು ಮಾರಾಯರೆ ಇದು ಸಿಂಗ್ ಮಾಡಲಿಕ್ಕೆ.
ಅಲೆ ಅಲೆ ಉಯ್.
उगडास तुजो काडून गळगळया हांव रडली, अंत्रळी सुकण्यानी खबर तुजी हाडली.
गुलोबाच्या फांट्याक तितीन तितीन पाना, मुज्या तुज्या मोगाक हजर हजर कुना. गुलोबाच्या फांट्याक तितीन तितीन पाना, मुज्या तुज्या मोगाक हजर हजर कुना.
मुज्या तुज्या मोगाक हजार हजार पाना.
गुलोबाच्या फांट्याक तितीन तितीन पाना, मुज्या तुज्या मोगाक हजार हजार कुना. गुलोबाच्या फांट्याक तितीन तितीन पाना, मुज्या तुज्या मोगाक हजार हजार कुना. पयल्या मिलानाक भेटली नयाना, जमली एकाच किनान दोगांयची मोना. गुलोबाच्या फांट्याक तितीन तितीन पाना, मुज्या तुज्या मोगाक हजार हजार कुना.
ಎಷ್ಟು ಇದರ ರೇಟ್?
20 ದಿರಮ್.
ಯಬೇ, 20ಯಾ? ಇದು ಚೀಪ್ ಅಲ್ಲ ತುಂಬ.
ಬ್ರ್ಯಾಂಡೆಡ್ ಆಫರ್ ಅಲ್ಲಿ 20 ದಿರಮ್.
ಅಯ್ಯೋ, ಯಾವ ಬ್ರ್ಯಾಂಡ್?
ಎಲ್ಲಿ ಸಿಗುದಿಲ್ಲ ಅಜ್ಮಾ.
ಯಾವ ಬ್ರ್ಯಾಂಡ್?
आमचे शीतकाड ವಿಡಿಯೋ.
ಯಾವ ಬ್ರ್ಯಾಂಡ್ ಅದು?
आमचे शीतकाड.
ಯಾವ ಬ್ರ್ಯಾಂಡ್ ಇದು?
ಹೊಟ್ಟೆ.
ನೋಡಿ, ಇದು ಕರಿ ಲೀವ್ಸ್ ಇದ್ದು ಗಿಡ. ತುಂಬ ದೊಡ್ಡ ಬಾಲ್ಕನಿ ಇದು, ಕೂತ್ಕೊಳ್ಳಿಕ್ಕೆ ಕೂಡ ನೋಡಿ ಎಷ್ಟು ಸ್ಪೇಷಿಯಸ್ ಇದೆ. ಇದು ನಾನು ನೋಡಿ, ತುಂಬ ದೊಡ್ಡ ಬಾಲ್ಕನಿ, ಒಳ್ಳೆ ವ್ಯೂ ಕೂಡ. ನೋಡಿ, ಬುರ್ಜ್ ಖಲೀಫಾ ಕೂಡ ಕಾಣ್ತದೆ. ಇದು ಬಿಸಿಲಿದ್ದರಿಂದ ಕಾಣಲ್ಲ, ಸ್ವಲ್ಪ ಝೂಮ್ ಮಾಡಿ ತೋರಿಸ್ತೇನೆ. ನೋಡಿ, ಬುರ್ಜ್ ಖಲೀಫಾ. ಜೇಸಿಗೆ ಸಿಕ್ಕಿತ್ತು ರಿಟರ್ನ್ ಗಿಫ್ಟ್. ಅವನಿಗೆ ತುಂಬ ಬೇಜಾರ, ಯಾಕೆಂದರೆ ಪಾರ್ಟಿ ಎಲ್ಲ ಮುಗಿಯಿತು, ನಾವೀಗ ಹೋಗ್ತಾ ಇದ್ದೇವೆ. ಯಾಕೆಂದರೆ ಅವನಿಗೆ ಅವಳ ಫ್ರೆಂಡನ್ನು ಬಿಟ್ಟು ಹೋಗಲಿಕ್ಕೆ ತುಂಬ ಬೇಜಾರು. ನೋಡಿ, ಅವನಿಗೆ ರಿಟರ್ನ್ ಗಿಫ್ಟಲ್ಲಿ ಕ್ಯಾಲ್ಕುಲೇಟರ್ ಮತ್ತು ಪೇಂಟ್ ಮಾಡಲಿಕ್ಕೆ ನೋಡಿ ಒಂದು ಬಟರ್ಫ್ಲೈ ಇದೆ ಅದರಲ್ಲಿ, ಅದಕ್ಕೆ ಪೇಂಟ್ ಮಾಡಲಿಕ್ಕೆ ಮತ್ತು ಸ್ಕೆಚ್ ಪೆನ್ ಎಲ್ಲ ಸಿಕ್ಕಿತು.
ನಿಮಗೆ ನನ್ನ ಈ ವ್ಲಾಗ್ ಹೇಗೆ ಅನಿಸಿತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಇನ್ನೊಮ್ಮೆ ಹ್ಯಾಪಿ Easter ಎಲ್ಲರಿಗೂ. ಎಲ್ಲರಿಗೂ Easter ಹಬ್ಬದ ಶುಭಾಶಯಗಳು. Bye bye, take care.
Full ಅತ್ತ ಗೆಲೆ ಮಾತ್ರ ಇಲ್ಲ.